ಇಲ್ಲಿ ಯಾರನ್ನೋ ಹೊಗಳುವ ಮುಖಾಂತರ ಯಾರನ್ನೋ ಹೀಯಾಳಿಸೋದು, ಟೀಕಿಸೋದು ಅದು ಯಾರಿಗೂ ಕೊಟ್ಟಂಥ ಈ ದೇಶದ ಸಂವಿಧಾನ ಕೊಟ್ಟಂಥ ಹಕ್ಕಲ್ಲ. ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡಬಹುದು, ಟೀಕೆ ಮಾಡಬಹುದು, ಆದರೆ ಆ ಟೀಕೆ ಆರೋಗ್ಯಕರವಾಗಿ ಇರಬೇಕು. ಆರೋಗ್ಯಕರವಾಗಿ ಟೀಕೆ ಆದಾಗ ಮಾತ್ರ ನಿಮ್ಮ ಮಾತುಗಳಿಗೆ ಬೆಲೆ ಇರುತ್ತೆ. ಇಲ್ಲದೆ ಹೋದರೆ ನಿಮ್ಮ ಮಾತುಗಳಿಗೆ ಬೆಲೆ ಇರಲ್ಲ. ಬಿಗ್ ಬಾಸಲ್ಲಿ ಆಡುವ ಪ್ರತಿಭೆಗಳೆಲ್ಲರೂ ಕನ್ನಡಿಗರು, ಕನ್ನಡ ನಾಡಿನ ಮಕ್ಕಳು, ಅದರಲ್ಲಿ ಬೇರೆ ಮಾತಿಲ್ಲ. ಅವರೆಲ್ಲರೂ ಗೆದ್ದು ಬರಲಿ, ಅವರೆಲ್ಲರೂ ಕನ್ನಡಿಗರೇ ಅನ್ನುವ ಪ್ರೀತಿ, ಅಭಿಮಾನ, ಕಾಳಜಿ ಈಗ ಬಿಗ್ ಬಾಸ್ ಪ್ರಾರಂಭ ಆದಾಗ ಉಟ್ಕೊಂಡಿದ್ದಲ್ಲ. ನನಗೆ ನಲವತ್ತು ಎರಡು ವರ್ಷಗಳ ಹಿಂದೆ ಹದಿನೆಂಟು ವರ್ಷದಲ್ಲಿ ಈ ಚಳುವಳಿಗೆ ಬಂದಲ್ಲ, ಆ ಚಳುವಳಿಗೆ ಬರೋಕ್ಕೆ ಕಾರಣವೇ ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನುವ ನಾಡ ಪ್ರೀತಿಯ, ನಾಡಿಗರ ಪ್ರೀತಿಯ, ಭಾಷೆಯ ಪ್ರೀತಿಯ ಆಧಾರದ ಮೇಲೆ ನಾನು ಹದಿನೆಂಟು ವರ್ಷಕ್ಕೆ ಚಳುವಳಿಗೆ ಬಂದವರು. ಕೆಲವರಿಗೆ ನನಗಾಗಿರುವ ಸ ಇದಿದೆಯಲ್ಲ, ಸರ್ವಿಸ್ ಇದೆಯಲ್ಲ, ಕೆಲವರು ವಯಸ್ಸಲ್ಲ ಅದು, ನನ್ನ ಸರ್ವಿಸ್ ಇದೆಯಲ್ಲ, ಕೆಲವರ ಅದು ವಯಸ್ಸಲ್ಲ ಅಂತ ನಾಯಿ ನರಿಗಳೆಲ್ಲ ನಾರಾಯಣಗೌಡ್ರ ಬಗ್ಗೆ ಮಾತಾಡೋದು, ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಟೀಕೆ ಮಾಡೋದು, ಏನೋ ಖಾರ ಉಪ್ಪು ಹಾಕಿ ಅದನ್ನು ಇನ್ನೊಂದಿಷ್ಟೇನೋ ಬಿಂಬಿಸೋದು, ಇದೆಲ್ಲ ಈ ಮೂರ್ಖರ ಪರಮಾವಧಿಗೆ ನನ್ನ ಹತ್ರ ಉತ್ತರ ಇದೆ. ಅದು ಕಾನೂನಿನ ಮೂಲಕವೂ ಉತ್ತರ ಇದೆ, ಅದನ್ನು ಮೀರಿರೆ ಬೇರೆ ರೀತಿಯ ಉತ್ತರವೂ ಕೊಡಲಿಕ್ಕೆ ನಮ್ಮ ಹತ್ರ ಇದೆ. ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿಯಾಗುತ್ತೋ ಆ ಪೂಜೆಗಳೆಲ್ಲವೂ ನಮಗೆ ಗೊತ್ತಿರೋದೇ. ನಲವತ್ತೆರಡು ನಲವತ್ತು ವರ್ಷಗಳ ಅವಧಿಯಲ್ಲಿ ನಾವು ಯಾರಿಗೂ ಎದುರಿಲ್ಲ, ಇಂಥ ಟೀಕೆಗಳಿಗೆಲ್ಲ ಸೊಪ್ಪಾಕಿಲ್ಲ, ಇಂಥ ಟೀಕೆಗಳಿಗೆ ಹಂಜಿಲ್ಲ, ಅಳುಕಿಲ್ಲ. ನಲವತ್ತೆರಡು ನಲವತ್ತು ವರ್ಷಗಳ ಕಾಲ ಇದನ್ನೆಲ್ಲ ನೋಡಿಕೊಂಡೇ ಬಂದಿದ್ದೀವಿ. ಇವರು ಯಾರೂ ತಮಿಳರನ್ನ ಟೀಕೆ ಮಾಡಲ್ಲ, ತೆಲುಗರನ್ನ ಟೀಕೆ ಮಾಡಲ್ಲ, ಮಾರ್ವಾಡಿಗಳನ್ನ ಟೀಕೆ ಮಾಡಲ್ಲ, ಗುಜರಾತಿಗಳನ್ನ ಟೀಕೆ ಮಾಡಲ್ಲ. ಇವರು ಟೀಕೆ ಮಾಡೋದು ಯಾರು? ಬೆಳಗ್ಗೆ ಆದರೆ ಸಾಯಂಕಾಲ ಆದರೆ ನನ್ನ ನಾಡು, ನನ್ನ ನುಡಿ, ನನ್ನ ಜನ, ನನ್ನ ಭಾಷೆ, ನನ್ನ ಸಂಸ್ಕೃತಿ ಅನ್ನೋರನ್ನ ಇವರು ಟೀಕೆ ಮಾಡ್ತವೆ. ಇವು ಕನ್ನಡದವು, ಇವು ಕನ್ನಡದವು ಅಂತ ಹೇಳ್ಕೊತ ಇವರು. ಇವರು ಒಂದು ಇವರ ವಿಚಾರಗಳನ್ನು ಏನಾದರೂ ಗಮನಿಸಿರೆ, ಇವರು ಬ್ಯಾಕ್ಗ್ರೌಂಡ್ ಏನು ಅಂತ ಏನಾದ್ರು ತಿಳ್ಕೊಂಡ್ರೆ, ನೀವು ಈ ನೋಡಿದ್ದೀನಿ ನಾನು, ಇವರೆಲ್ಲ ಇದಾರಲ್ಲ, ಇವರೆಲ್ಲ ಇವ್ರ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿದ್ದೀನಿ ನಾನು. ದೊಡ್ಡ ಕ್ರಿಮಿನಲ್ಗಳು ಇವರು. ಯಾರಿಗೂ ವಂಚನೆ, ಮೋಸ, ಇನ್ನೇನೋ ಮಾಡೋಕ್ಕೋಗಿ ತಗ್ಲಾಕೊಂಡು ಹತ್ತಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳು. ಈ ಥರ ವ್ಯಕ್ತಿತ್ವ ಇಟ್ಕೊಂಡಿರೋರು ಸಮಾಜಕ್ಕೆ ಏನು ಸಂದೇಶ ಕೊಡಬಲ್ರು ಇವರು? ಏನು ಸಂದೇಶ ಕೊಡಬಲ್ಲರು? ನನ್ನ ನಲವತ್ತು ವರ್ಷದ ಹೋರಾಟದಲ್ಲಿ ನನ್ನ ಸ್ವಂತ ವಿಚಾರಕ್ಕಾಗಿ ನಾನು ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿಲ್ಲ ಹತ್ತಿಲ್ಲ. ಆದರೆ ಈ ಟೀಕೆ ಮಾಡೋರು ಇದಾರಲ್ಲ ಇವರು, ಸೋಷಿಯಲ್ ಮೀಡಿಯಾ, ಅದು ಯಾವನು ಕೊಟ್ಬಿಟ್ನೋ ಇವರಿಗೆ ಹಕ್ಕು ಗೊತ್ತಿಲ್ಲ. ಟೀ ಒಂದು ಕೈಯಲ್ಲಿ ಮೊಬೈಲ್ ಇದ್ದರೆ ಸಾಕು ಅಂತ ಹೇಳಿ ಯಾರನ್ನು ಬೇಕಾದರೂ ಟೀಕೆ ಮಾಡ್ಬೋದು, ಯಾರನ್ನು ಬೇಕಾದರೂ ಅವಮಾನ ಮಾಡ್ಬೋದು, ಯಾರು ಯಾರ ಮೇಲೆ ಬೇಕಾದರೂ ಇಲ್ಲ ಸಲ್ಲದ ಮಾತುಗಳನ್ನು ಬರೀಬೋದು, ಪೋಸ್ಟರ್ ಹಾಕ್ಬೋದು ಅನ್ನುವ ಕೆಟ್ಟ ಪ್ರವೃತ್ತಿ ಇದೆಯಲ್ಲ, ಇಂಥ ಪಾತಕಿಗಳಿದಾರಲ್ಲ, ಇಂಥ ಪಾತಕಿಗಳನ್ನ ಕಾನೂನಿನ ಒಳಗಡೆ ಸರಿಯಾಗಿ ರಿಪೇರಿ ಮಾಡದೆ ಹೋದರೆ ನಾಳೆ ಭಾರಿ ಒಳ್ಳೆಯ ಜನರು ಬದುಕೋದೇ ಕಷ್ಟ ಆಗುತ್ತೆ, ಒಳ್ಳೆಯ ವಿಚಾರವಂತರು ಬದುಕೋದು ಕಷ್ಟ ಆಗುತ್ತೆ, ಒಳ್ಳೆಯ ಸಮಾಜ ಚಿಂತಕರು ಬದುಕೋದು ಕಷ್ಟ ಆಗುತ್ತೆ, ಒಳ್ಳೆಯ ಸಂಸ್ ಸಂಸ್ಕೃತಿ ಆಚಾರ ವಿಚಾರ ಇರೋರು ಬದುಕೋದು ಕಷ್ಟ ಆಗುತ್ತೆ. ಯಾಕೆಂದರೆ ಇವರು ಇವರು ನೂರು ಸುಳ್ಳು ಹೇಳಿ ಒಂದು ನಿಜ ಮಾಡಲಿಕ್ಕೆ ಹೊರಡುವಂಥ ಪರಮ ಮೂರ್ಖರು ಇವರು, ಮೂರ್ಖರು ಇವರು, ಒಂಥರ ಭಯೋತ್ಪಾದಕರು ಥರ ಇವರು, ಭಯೋತ್ಪಾದಕರು ಇವರು. ಈ ಪಾತಕಿಗಳನ್ನ ಕಾನೂನಿನಲ್ಲಿ ರಿಪೇರಿ ಮಾಡೋದು ಹೆಂಗೆ ಅನ್ನೋದು ನಮಗೆ ಗೊತ್ತು. ಅದಕ್ಕಾಗಿ ನಾನು ಎಲ್ಲರ ಪೋಸ್ಟ್ರು ಮತ್ತು ಎಲ್ಲರ ಇದನ್ನು ತೆಗಿ ತೆಗಿತಾ ಇದ್ದೀವಿ. ನಮ್ಮ ಕಾನೂನು ಘಟಕ ಹತ್ತಾರು ಜನ ವಕೀಲರು ಆ ಕೆಲಸ ಮಾಡ್ತಾವ್ರೆ. ಯಾರ್ಯಾರಿಗೆ ಯಾವ್ಯಾವ ರಿಪೇರಿ ಮಾಡಿದ್ರೆ ಬುದ್ಧಿ ಬರುತ್ತೋ ಅದನ್ನು ಮಾಡೇ ಮಾಡ್ತೀವಿ. ಅದಕ್ಕೆಲ್ಲ ನಾವು ನೀವು ಚಿನ್ನದ ಸೂಜಿ ಅಂತೇಳಿ ಕಣ್ಣಿಗೆ ಚುಚ್ಕೊಂಡ್ರು ಅನ್ನೋದು ಕಾಲ ಅಲ್ಲ. ನನ್ನ ಕ ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ನಾಡು, ನನ್ನ ನುಡಿ, ನನ್ನ ಜನ, ಯಾರು ನನಗೆ ಪಾಠ ಹೇಳೋದು ಬೇಕಾಗಿಲ್ಲ. ನನಗೆ ನಲವತ್ತು ರಕ್ತದಲ್ಲೇ ಬಂದ್ಬಿಟ್ಟಿದೆ ಅದು ಕನ್ನಡ, ಕರ್ನಾಟಕ, ಕನ್ನಡಿಗ ಅನ್ನೋದು. ಯಾರಿಂದ ಪಾಠ ಕಲಿಯೋ ಅಗತ್ಯ ಇಲ್ಲ.